ಇದು ಒಂದ್ ಐವತ್ತು ರೂಪಾಯಿ ಇಡ ಅಂದ್ರಿ.
ಈಗ ಇಡ್ತೀವ್ರಿ, ನಮ್ ಸುದ್ದ ಆಗ್ಲಿಲ್ರಿ ಏನು ಇದು.
ಏನ್ರಿ
ದಕ್ಷಿಣ ಇಡೋ ಮಾರ ಸುದ್ದಾಕತ್ತದ.
ಏ ಅಲ್ಲಿ ಬಿಡ್ರಿ, ನಾವೇ ಮಂದಿ ನನಗ ನನ್ನ ಲವರ್ಗೆ ಮದುವೆ ಅಂದಾಕೈತಿ ಕೇಳಾಕ್ ಬಂದಿದ್ವಿ ನಾವು.
ಮದುವೆ?
ಹ್ಞೂ ರೀ.
ಆಯ್ತು ಹೋರಿ ಹೋರಿ.
ಎಲ್ಲಿ ಹೋಗುದ್ರಿ? ನಮ್ ಸುದ್ದನ ಮಾಡ್ಲಿಲ್ಲ ನೀವು.
ಏನು ಸುತ್ತ ಮಾಡೋಕು?
ನಾವ್ ರೀ ಲವರ್ಸ್ ಈಗ ನಮ್ಮ ಮದುವೆ ಅಂದಾಕೈತಿ ಹೇಳ್ರಿ ನಮಗ.
ಮದುವೆ ಮುಂದಿನ ಬುಧವಾರ ಬರ್ರಿ.
ಬುಧವಾರ ಎಲ್ಲ ಶುಕ್ರವಾರ ಮಂಗಳವಾರ ಹೇಳಿದ್ರೆ ನೀವು ಬುಧವಾರ ಹತ್ತಿರ ಅಲ್ರಿ ಸರ್.
ಹ್ಞೂ. ಆ ಬುಧವಾರ ಬಾಬಿ,
ಅವತ್ ವಾರ ಇಲ್ರಿ ದೇವ್ರದು. ಯಾವ ವಾರ? ಯಾವ ದೇವ್ರದು ಇದು?
ಅವತ್ತು ನಮ್ದು ವಾರ.
ನಮ್ದು ವಾರ ಐತಿ ಅವತ್ತ.
ಹ್ಞೂ.
ಎಲಿ ಕಟ್ ಸ್ವಾಮಿಗಳು ಅದಾರ ತಾಳ್ಪ.
ನೀರ್ ಕೊಡ್ರಿ ನಂಗೆ ನೀರಾಡ್ ಕೈ.
ಏ ನೀರಲ್ರಿ ಅವು.
ಮತ್ತೇನವ್ರಿ
ನೀರು ನೀರು ನೀರು.
ಬೀರ್ ಇರ್ಬೇಕದ.
ನೀರ್ ಅವಲ್ರಿ ಮತ್ತೆ ಕೊಡ್ರಲ್ಲ.
ಇಲ್ಲ ಇಲ್ಲ ಹಂಗೆಲ್ಲ ತೋ ಹೂವು ತೋರಿ, ತೊಗೊಂಡು ಹೋರಿ, ತೊಗೊಂಡು ಹೋಗೋ ಮರೆ ಬೇಡ ನೋಡು ಹೋಗು.
ಬರ್ರಿ ಬರ್ರಿ ನೂರ್ ಬರತ್ತೇನೆ.
ನೀರ್ ಬಿಡ ಲಾಸ್ಟಿಗೆ ತಲಿ ಕೈ ಇಟ್ಟು ಹೊರ ಹೋಗೋಣ ಬೇಡ.
ಹಾ
ತಿಳಿ ಬೇಡ.
ಏ ನೀವು ದಕ್ಷಿಣ ಹಿಂಗೆ ಕೊಡಕ್ ಹೋಗ್ಬೇಡ್ರಿ, ನನ್ನ ನಂಬರ್ ಕೊಡ್ತೀನಿ, ಅದಕ್ಕೆ ಫೋನ್ ಪೇ ಮಾಡ್ರಿ.
ಹಾ
ಅಲ್ಲಿ ಹೊರಗೆ ಹಚ್ಚಿ ನೋಡ್ರಿ ಬೋರ್ಡಿಗೆ ಅದ ರೀ.
ಅದಲ್ರಿ.
ಹ್ಞೂ ಆಯ್ತು ಹೋರಿ.
ಹಾ ಆಯ್ತು.
ಇವು ಫೋನ್ ಪೇ ಮಾಡಲ್ಲ, ಏನು ಮಾಡಂಗಪ್ಪನ.
ಇವ ಎಷ್ಟು ಮಾತಾಡ್ತಾನ ನೋಡು, ಬೇಡ ನಾವು ದೊಡ್ಡ ದೊಡ್ಡ ಮಾತಾಡಕತ್ತೀವಿ. ಯಾವಾಗಲೂ ಬರೀ ಇದ್ರಾಗ ಬಂದಿದ್ವಿ.
ಸಾಯಂಕಾಲ ಬೇಕಲ್ಲ, ಸಾಯಂಕಾಲ ಬೇಕಲ್ಲ, ಬಿಗಿ ಸಾಯಂಕಾಲ ಬೇಕ ಬ್ಯಾಡ್ರಿ.
ಸ್ವಲ್ಪ ಒಂದಕ್ಕೆ ಹೋಗಿ ಬರ್ತೀನಿ. ಆ ಸಾಯಂಕಾಲ ಸ್ವಲ್ಪ ಒಂದಕ್ಕೆ ಹೋಗಿ ಬರ್ತೀನಿ, ಯಾರ ಬಂದ್ರೆ ನೋಡ್ಕೊಂತೀರು.
ಏ ನೀವು ಹೋಗಿ ಆ ಕಡೆ.
ಒಟ್ಟು ನೋಡ್ಕೊತೀರಪ್ಪ. ನಮಸ್ಕಾರ ಹಿರಿಯರ, ಏನ್ ಈ ಕಡೆ ಬಂದ್ಬಿಟ್ರಿ?
ನಮಸ್ಕಾರ ರೀ. ನಿಮ್ಮ ಕಡೆ ಬಂದೀವ್ರಿ ಗುರುಗಳ.
ಓ ನಮ್ ಕಡೆ ಏನಾಗ್ಬೇಕಾಗಿತ್ತು?
ನಮಗ ಏನು ಬೇಕಾದಟ್ಟು ಹೇಳ್ತಾರೆ ಕೇಳ್ತಾರೆ ಅಂತ ಬಂದೀವ್ರಿ.
ಓ ಓ ನಿಮ್ಗೂ ಹೇಳ್ಬೇಕು.
ಹಾಂ,
ನಾವು ಹಲ್ಕಟ್ ಸ್ವಾಮಿ ಅದೀರಿ, ಹಲ್ಕಟ್ಟಿದ್ದಾರೆ ಗಟ್ಟಿ.
ಹಲ್ಕಟ್ಟ ಅಂದ್ಗಳು ನಮಗೆ ಕೈಕಾಲು ತಣ್ಣಗಾದವು ರೀ.
ಹೌದಾ?
ಹಾಂ, ನೀವು ಚಲೋ ಹೇಳಿದ್ರೆ ಚಲೋ ಹೇಳ್ರಿ.
ಏನ್ ಇದನ್ನ ಯಾಕೆ ಹಿಡ್ಕೊಂಬಂದಿರಿ?
ಇದನ್ನು ತಿಂದಾಕ್ರಿ, ನೀವು ತಿತ್ತೀರಿ.
ಯಾರು ನೀವು ತಿಂತೀರಾ? ಹಲ್ ತಿಕ್ಕಿದಂಗ ಮಾಡಕತ್ತಿರಲ್ಲ.
ಮತ್ತು ಅಲ್ಲ, ನೀವು ಬಾಯಾಗ ಹತ್ತಿರ ತೆಗಿಬಹುದು.
ಓ ಹೋ ಹೋ ಹಿಂಗ ಹೆಂಗೈತಿ ಇದು?
ಹಾಂ, ಇದು ಹೆಂಗೈತಿ ನೋಡ್ರಿ, ಅಗದಿ ಬೆಲಸ್ ಬೆಲಸ್ ಅಗದಿ ಬೆಲಸ್ ಐತ್ರಿ ಹೊಳೆ.
ಭವಿಷ್ಯತ್ರ ಕೊಡಿಲಿ.
ನಾನು ನನ್ನ ಕೈಯಲ್ಲಿ ನೀವು ತೊಗೊಂಡು ಮತ್ತೆ ನೀವು ತಿಳಾಕತ್ತೀರಿ, ನಾ ಏನು ಮಾಡಲಿ?
ಮತ್ತೀಗ ನಾ ಏನ್ ಮಾಡ್ಬೇಕ್ರಿ ಮತ್ತೆ ಇದಕ್ಕೆ?
ಹಿಡ್ರಿಲ್ಲ, ತಿನ್ನಿಡ್ರಿ.
ಹಂಗತ್ತಿಲ್ಲ, ಬಾಯಾಗ ಜಬ್ರ ಜಬ್ರ ಹತ್ತದ ನಂಗೆ.
ಹೆಂಗೆ ತಿನ್ರಿಲ್ಲ ನೀವು? ಹಾಂ, ಮತ್ತೆ ಹೆಂಗೆ ತಿಂತೀರಿ ಹಿಡ್ರಿ.
ಹ್ಞೂ ಕೊಡ್ರಿ ಕೊಡ್ರಿ.
ನಮಗೆ ನಮಗೆ
ಹಾ ನಿಮ್ಗೊಂದಲ್ಲಿ ಹೂವು ಕೊಡ್ತೀನಿ, ಹೂವು ತಿನ್ಕೊಂತವ್ರಿ.
ಹೂವು ಹೆಂಗೆ ತಿನ್ಬೇಕ್ರಿ?
ಹೂವು ಕೊಡು ಹೂವ. ಮತ್ತೊಂದುವರೆ ಮನೆಗೆ ಹೋಗ್ರಿ, ಮನೆಗೆ ಹೋಗ್ರಿ, ನನ್ನ ಹೆಸರು ಹೇಳ್ರಿ, ಎಲ್ಲ ಸುದ್ದಾಗತ್ತೆ.
ಹ್ಞೂ ಹ್ಞೂ
ಕೂದ್ಲ ತಲೆ ಕೂದ್ಲು ಬರ್ತಾವ ಹೋಗ್ರಿ.
ತಲ್ಯಾಗ ಕೂದ್ಲನ್ನು ನಿನ್ನ ಹೆಂಗೆ ಬರ್ತಾವ ನನ್ನ ತಲ್ಯಾಗ?
ಬರ್ತಾವೆ ಬರ್ತಾವ್ರಿ, ಭಾಳ ಪವಾಡದಿನ ನಿಮ್ಗಿನ್ನ ಗೊತ್ತಿಲ್ಲ.
ಹಾಂ ಹ್ಞೂ ಮತ್ತೆ ನಾನು ಮದುವೆ ಒಂದು ಆಗ್ಬೇಕಲ್ಲ, ಇನ್ನ ಯಾವಾಗ ಆಗ್ಬೇಕ?
ಹ್ಞೂ ಮದುವೆ ಮದುವೆ ಆಗಿಲ್ಲ ನಿಂದು?
ಹಾಂ, ಇಲ್ಲ.
ನಂದು ಆಗಿಲ್ಲ ಅಂತ ಹೊಯ್ಕೊಳಕತ್ತಿಲ್ಲ ಇಲ್ಲಿ ಮತ್ತೆ ಇವಂದ.
ಹಾಂ ಹ್ಞೂ ನಿನ್ನ ಮಗಳು, ನನ್ನ ಮಗಳು ನಿನ್ನ ಕೊಟ್ಟು ನಾ ಏನು ಮಾಡಲಿ?
ನಂದು ಲಗ್ನ ಆಗಿಲ್ಲ ಇನ್ನ. ನಿನ್ನ ಮಗಳಿದ್ರ ಕೊಡು. ನಿನ್ ಮದುವೆ ಆಗತ್ತೆ ಇಲ್ಲ?
ನಿನ್ನ ಮದುವೆ ಆಗೈತಿಲ್ಲ, ನಂದು ಆಗಿಲ್ಲ ಇನ್ನ.
ನಂದು ಆಗಿಲ್ಲ ಇನ್ನ. ನಡಿ ಇಬ್ರು ಹೋಗ ಇಲ್ಲ ನನ್ ಕೆಲಸ ಮಾಡೋಣ.
ಏನು ಮಣ್ಣು ಆ ಗಯ್ಯ ಆಗಿಬಿಡ್ತೈತಿ ಹಂಗಿಲ್ಲ,
ಇಲ್ಲಿ ಹೊಳ್ಯಾಗ ಜಿಗಿದ್ಬಿಡು ನಡಿ ಇಬ್ರು. ಗಾಯ ಅಂದ್ರೆ ಶಾಂಪೋ ಶಾಂಪೋ ಹೋಗ್ಬಿಡುದು.
ಮತ್ತೆ ಮ್ಯಾಲ ಹೋಗಿಬಿಡ್ತೈತಿ.
ಹ್ಞೂ ಶಿವ ಹೇಳ್ತೀನಿ, ಇಲ್ಲೇ ಇರು.
ಅತ್ತಿಂದ ಏನು ಮಾಡಿದ್ರಿ? ಏ ಅದಕ್ಕೆ ದಾರ ಕಟ್ಕೋರಿ.
ಯಾಕ
ಆ ಉಚ್ಚಿ ಬರ್ತಾವು,
ದಾರ ಕಟ್ಕೊಂಡು ವಿಚಾರ ಮತ್ತೆ ಮತ್ತೆ ಏನ್ ಮಾಡ್ಬೇಕು ಈಗ?
ಒಯ್ದು ಬಿಟ್ಬಿಡ್ದು.
ಹ್ಮ್ ಹಂಗೆಲ್ಲ ಆಗಲ್ಲಪ್ಪ.
ಏ ದಾರ ಕಟ್ಕೋಬೇಕು. ನಾ ಹೇಳಿದ್ ನಿಜವಾಗಿ ಹೇಳ್ತೇವೆ ಇಲ್ಲ ಹೇಳು.
ನೀ ಸ್ವಾಮಿಯೋ ನಾ ಸ್ವಾಮಿ?
ನನಗೇನು ಗೊತ್ತು, ನೀ ಸ್ವಾಮಿ ಅಂತ ನಾನು ನಿನ್ನ ಕೇಳಕ್ ಬನ್ನಿ, ಮತ್ತು ನನಗೆ ಸ್ವಾಮಿ ಮಾಡಾಕ ನಿಂತ್ಲ ನೀನು?
ಅಲ್ಲ ಮತ್ತೆ ಒಂದಕ್ಕೆ ಹೋಗಿನ ದಾರ ಕಟ್ಕೋರಿ, ಹುಳಾನ್ ಕಟ್ಕೋರಿ, ರಬ್ಬರ್ ಹಾಕೋರಿ.
ಮತ್ತು ಈಗ ಹೇಳಾರ್ದು ಕೇಳಿ ಮುಗಿಸಿ ಹೋಗ್ಬೇಕ್ರಿ ನಾನು.
ನಾ ಏನಂದಿನಿ ಇವತ್ತನ ಹೇಳಂಗಿಲ್ಲ, ಇವತ್ತು ವಾರ ಇಲ್ಲ, ಬುಧವಾರ ದಿನಪ್ಪ ಹೋಗಿ ಹೇಳ್ತೀನಿ.
ಹಾಂ ಹಾಂ ಅಲ್ಲ ಎಂಥ ಬುಧವಾರ ಬರ್ಬೇಕಾದ್ರೆ ಇನ್ನ ಎಷ್ಟು ಬುಧವಾರ ಬರ್ಬೇಕವ?
ಹಾ ಈ ಮಂಗಳವಾರ ಹೋಗಿ ಈಗ ಸೋಮವಾರ ಬರ್ತ ಗೊತ್ತನ?
ಹ್ಞೂ ಹ್ಞೂ ಒಂದು ಯಾವ ಬರ್ತೈತಿ ಯಾರಿಗೆ ಗೊತ್ತಪ್ಪ?
ಸೋಮವಾರ ಆದ್ ಮಂಗಳವಾರ, ಮಂಗಳವಾರ ಆದ್ಮೇಲೆ ಯಾವಾರ?
ಮತ್ತೆ ಬುಧವಾರ ಬರ್ತಾನೆ.
ಹಾ ಆ ಬುಧವಾರ ಬಂದ್ಬಿಡು.
ಮತ್ತೆ ಇವತ್ತು ಯಾವ ಐತಿ?
ಇವತ್ತ ಶುಕ್ರವಾರ.
ಶುಕ್ರವಾರ. ನಿಜವಾಗಿ ಸ್ವಾಮಿಯಾರ ಹೌದಲ್ಲ ನೀ?
ಹಾ
ನಿಜವಾಗಿ ಸ್ವಾಮಿಯಾರ ಹೌದಲ್ಲ?
ನಾ ಇವತ್ತಿಗೆ ಕರ್ಕೊಂಡು ನೀನ್ ಹುಡ್ಗ
ಬರೀ ಈ ಬತ್ತಿ ಕೊರದ್ರೆ ನಾವು ಕರ್ಕೋತೀವಿ ಹಂಗ.
ರುದ್ರಾಕ್ಷಿ ಹಾಕೊಂಡಿನಿ.
ಏ ಅವ್ರು ರುದ್ರಾಕ್ಷಿ ಪದ್ರಾಕ್ಷಿ ನಡೆಯಂಗಿಲ್ಲ ನಮಗೆ.
ಹಾ
ನಿಜವಾಗಿ ಹೇಳ್ಬೋದು, ಕೇಳ್ಬೋದು.
ನನ್ನ ಬಗ್ಗೆ ಆಟ ಡೌಟ್ ಇದ್ರೆ ಒಂದು ಕೇಳ್ಕೊ.
ಏನ್ ಕೇಳಿ ಈಗ ಕೊಟ್ಟದಿಲ್ಲ ಈಗ ಅವ್ನು ಕೇಳ ಕೇಳಕ್ ಹೋಗ್ದು, ಏನು ಕೊಟ್ಟದಿಲ್ಲ ಈಗ.
ಹಾ ಏ ಶಿಶು, ಏ ಬಾಯ್, ನೀವು ಒಂದ್ ಸ್ವಲ್ಪ ವಿಚಾರಿಸ್ತೀರ, ನಾ ಒಂದಕ್ಕೆ ಬರ್ತೀನಿ.
ಏ
ಹಾ
ಹಂಗಿಲ್ಲ, ಹೋಗಂಗಿಲ್ಲಪ್ಪ, ಹೋಗಂಗಿಲ್ಲ. ಸುಮ್ಮ ಶಾಂತಿ ಶಾಂತಿ ಶಾಂತಿ, ಹೋಗಂಗಿಲ್ಲ ಹೋಗಂಗಿಲ್ಲ.
ಮುನ್ಸಿಪಾಲ್ಟಿ ಕೆಲಸ ಮಾಡ್ತಿದ್ದೆ ನೀ?
ಏ ನೀ ಎಲ್ಲಿ ಬರ್ತಿದ್ದೀರಿ?
ಮತ್ತೆ ಶಾಂತಿ ಶಾಂತಿ ಅನ್ನಕತ್ತಿಯಲ್ಲ ಸುಮ್ಮನೆ.
ಸುಮ್ಮನೆ ಕೂತ್ ಬಿಡು, ಶಾಂತಿ ಬಿಡು ಬಿಡು, ಸುಮ್ಮನೆ ಕೂತ್ ಬಿಡು.
ತಾತ ಎಲ್ಲಿ ಅಡಿಕೆ ಐತೆ ಅಂತ ಹಾಕೋತೀನಿ.
ಏ ಎಲ್ಲಿ ಅಡ್ಕೆ ಪಲ್ಯ ಅಡ್ಕೆ ಅಲ್ಲ ನಾವು.
ಹ್ಞೂ ಮತ್ತೆ ಮತ್ತೆ ಸೆರೆ ಕೊಡ್ತೀನಿ ಮತ್ತೆ.
ಇಲ್ಲ ಇಲ್ಲ, ತಿನ್ನನ್ನೆ ಜರೀನೂ ಅಲ್ಲ. ಸುಮ್ಮ ಊಟ ನಾಷ್ಟ ಮಾಡೋದು, ದಗದ ಮಾಡೋದು.
ಅಯ್ಯೋ ಏನ್ ಬೇಕು ನಿನಗೆ ಹೇಳು.
ನನಗೆ ಬೇಕಾದ ಕೊಟ್ಟು ಬಿಡ್ಲಿ, ಹೋಗಿ ಬರ್ತೇನೆ ನಾ ಈಗ ಸದ್ಯ ಹೋಗ್ತೇನೆ.
ನೀ ಬೇಕಾದ ಏನ್ ಬೇಕಾದ ಏನ್ ಬೇಕು ಹೇಳು.
ಮತ್ತು ನೀನು ಯಾಕೆ ಕೊಟ್ಟಿ?
ಅದು ತಲೆ ತುಂಬ ಹಿಂಗ ಗಾಸ ಗಾಸ ತಿಕ್ಕೊಂಡ್ ಕೂದ್ ಬರ್ತಾವ.
ಆ ಕೂದಲು ಬರ್ಲಿಕ್ಕೆ ಬಿಡೋಲ್ಲಕ್ಕ, ಅವ್ರು ನಮಗೆ ಬೇಕಾಗಿಲ್ಲ ಕೂದಲು.
ಹ್ಮ್
ನೀನು ನನಗೆ ಬೇಡಿದ್ದಟ್ಟ ಕೊಡ್. ನಾ
ಅದ ಏನ್ ಬೇಕು ನಿನಗ?
ನಿನಗೆ ಏನು ಬೇಕ ಹೇಳ್ತನೋ ಕೊಡ.
ಹ್ಞೂ ಹೇಳು, ಏನ್ ಬೇಕು ಹೇಳು, ಏನ್ ಬೇಕು?
ಹ್ಞೂ ದೊಡ್ಡ ಇಮಾರತ್ ಬೇಕು ಕೊಡ್ತಿ, ದೊಡ್ಡ ಇಮಾರತ್ ಬೇಕು ಕೊಡ್ತಿ.
ಆ ಇಮಾರತ್ತಂದ್ರ ಏನ್ ಬೇಕ್ರಿ ನಿಮಗ?
ಮನಿ ಮನಿ.
ಮಣಿ ನಾನ್ ಗೌಂಡಿ ಅಲ್ಲಪ್ಪ ಕಟ್ಟಿ ಕೊಡಕ.
ಹ್ಞೂ ಮತ್ತೆ ಅಣ್ಣ ಸ್ವಾಮಿ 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 ಮೊನ್ನೆ ನೀ ಹೇಳೋದು ಬಿಟ್ಟು ಇವ್ ನಾವು ಉಚ್ಚಿ ಯಾಕೆ ಬರ್ತದೆ, ಉಚ್ಚಿ ಯಾಕೆ ಹೋಗ್ತದೆ ಹೆಂಗಿದ?
ಸ್ವಾಮಿ ಅದನ್ನ ಸ್ವಾಮಿ ಸ್ವಾಮಿ ಇನ್ನ ಮನಿ ಮತ್ತೆ ಹುಚ್ಚಿ ಬಂದ್ರೆ ಏನ್ ಮಾಡ್ಬೇಕು? ನೀನ್ ಮುಂದೆ ಎದಕ್ಕ ಸಾತೋಕಿನ
ಅದಕ್ಕೆ ಒಟ್ಟು ದಾರ ಕಟ್ಟಿಬಿಡುದು ಅದಕ್ಕೆ. ಅಯ್ ಹಂಗಿಲ್ಲ, ಅವ್ರದ್ದು ಮುಗಿಸ್ತಿಲ್ಲೋ ನೀವು ಹೋಗ್ಬೋದು, ಹೋಗಿ ಕೇಳ್ಬೋದು, ಹೇಳ್ಬೋದು, ಅದು ಮಾತು ಬರ್ಬೋದು.
ಇದನ್ನ ಎದಕ್ ತಗೊಂಬಂದಿ? ಹ್ಮ್ ಇದು
ಹಾಂ ನಾವಲ್ಲಪ್ಪ, ನಾವಲ್ಲ.
अच्छा।
ನೀನು ತಿನ್ನೋದು, ನೀನು ತಿಂದದಿಲ್ಲ, ನೀನು ತಿನ್ನೋದು ನನ್ನ ಅಲ್ಲ.
ನಾ ಮುಟ್ಟೆ ಇಲ್ಲ ಇದನ್ನ. ಹಾ
ದೊಡ್ಡ ಬಿಲ್ಡಿಂಗ್ ಬೇಕತ್ತ ಮನಿ, ದೊಡ್ಡ ಬಿಲ್ಡಿಂಗ್ ಮನಿ
ನನ್ನ ನಾನಾ ಪತ್ರ ಸೆಡ್ಡ್ಯಾಗ ಮನಿ ಇದೀನಿ, ಮತ್ತೆ ದೊಡ್ಡ ಬಿಲ್ಡಿಂಗ.
ಇಲ್ಲ. ಜೊಪಡಿ ಜೊಪಡಿ ಹಾಕಿ ಕೊಡ್ತಿ, ಹುಲ್ಲಿನ ಜೊಪಡಿ ನೀನ ಹಾಕಿ ಕೊಡ್ಬೋದು.
ಹಾ ಹಾಕ್ ನಡಿ, ಹಾ ಹಾಕ್ ನಾನ ಹಾಕೊಡ್ತೀನಿ, ನಾನ ಹಾಕೊಡ್ತೀನಿ ನಾನೇ.
ನಡಿ
ಮತ್ತೆ ನಿಂಗೆ ಸಾಮಾನ್ಯ ಮನ್ಯಾನೆಲ್ಲ ಅಕ್ಕಿ ಗೋಧಿ ಎಲ್ಲ ಕೊಡ್ತೀನಿ.
ನಡಿ ನಡಿ ನಡಿ, ಒಳ್ಳೆ ಪಾಡ ನಡಿ.
ಬಾ
ಬಾ ಮಗಳ ಹೋಗೋಣ.
ಯಪ್ಪ, ತಿನ್ನಾಕ ಒಂದು ದಿನ ಕೊಡ್ಸಲ್ಲ ನೀ, ಇವತ್ತು ಕೊಡಿಸಿ ಎಲ್ಲಿ ಕರ್ಕೊಂಡ್ ಅಂಟಿ ನೀನು?
ಹಾಂ, ನಿನ್ನ ಎಲ್ಲಿ ಕರ್ಕೊಂಡು ಹೊಂಟೇನಂದ್ರ ಇಡೂಸ್ ತನಕ ನಿನಗೆ ಮಂತಾನ ಬಂದಿರ್ಕಿಲ್ಲ.
ಹಾ
ಅದಕ್ಕಲ್ಲೇ ನಮ್ಮ ಪರಿಚಯದಾರ ಒಬ್ರು ದೊಡ್ಡ ಸ್ವಾಮಿಗಳದಾರ.
ಹಾ
ಆ ಸ್ವಾಮಿಗಳಂತ ಹೋಗಿ ನಿನ್ನ ಭೇಟಿ ಮಾಡ್ತೀನಿ ತಿಳ್ಕೊನಿ, ನಿನಗೊಂದು ಮಂತಾನ ಸಿಗುವಂಗ ಮಾಡ್ತಾರ ಅವ್ರು ಏನಾರ ಒಂದು.
ಹಾ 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 ಹ್ಮ್
ಅವ್ರ ದಾರ ಕಟ್ಟಿರ್ ತಿಳ್ಕೊ, ಭಾಳ ಮಂದಿ ಹೇಳ್ಯಾರ ಅವ್ರ ಬಗ್ಗೆ. ಅದಕ್ಕೆ ಒಂದು ದಾರ ಕಟ್ಟಿಸ್ಕೊಂಡ್ ಬಾನಂದ್ರ ಚಲೋ ಮಂತಾನ ಬಂದ ತಿಳ್ಕೊನಿ, ನಿನಗೆ ಆ ಮಂತಾನ ಕೊಟ್ಟು ಲಗ್ನ ಮಾಡ್ಬೇಕಂತ ಅದಕ್ಕೆ ಸ್ವಾಮಿಗಳು ಕೇಳ್ಕೊಂಬರಕ್ ಹೊಂಟಾನಿ.
ಹ್ಮ್ ಹ್ಮ್ ಯಪ್ಪ, ಬರೀ ದಾರ ಕಟ್ಟಿದ್ರ ಲಗ್ನ ಕತ್ನ?
ಹಾಂ, ಹೇಳ್ಯಾರ ಅವ್ರು ಸ್ವಾಮಿಗಳ.
ಏಸ್ ದಾರ ಅಲ್ಲಪ್ಪ, ದಾರ ಕಟ್ಟು ಬದ್ಲಿ ತಾಳಿ ಕಟ್ಟಿದಂದ್ರ ನಾ ಅವ್ನ ಏನ್ ತೆಕ್ಕಿನಿ?
ಹೇ ನೀನು ನಾವು ತಾಳಿ ತಾಳಿನ ಕಟ್ತಾನೋ ದಾರ ಆಟ ಕಟ್ಸಕ್ ಕರ್ಕೊಂಡ್ ಹೊಂಟೆ ನೀನು.
ಯಪ್ಪ, ಮೊದ್ಲ ಸಾಮ್ಗಳು ಯಪ್ಪ ಮೊದ್ಲ ಸಾಮ್ಗಳು ಹಲ್ಕಟ್ಟಿರ್ತಾರ, ನೀ ಎಲ್ಲಿ ಹೋಗ್ಬೇಡ, ನನ್ ಮಗ್ಲ ಇರ್, ನಂಗ ಅಂಜಿಕ್ ಬರುತ್ತ.
ನಾನು ನಿನ್ನ ಬೆಟ್ಟಲ್ಲಿ ಹೋಗುದಿಲ್ಲ. ಅವ ಏನಾರು ತಾಳಿ ಕಟ್ಟಾಕ ಬಂದ ಏಕ್ ಮಾರ್ದು ತುಕಡ ಮಾಡಿ ಬರ್ತೀನಿ ಸ್ವಾಮಿನ ಎಂತ ಇದ್ರ ಕೇಳೋದಿಲ್ಲ ಬಾಣ.
ಯಪ್ಪ, ನಂಗೆ ಸ್ವಾಮೀಜಿ ತೇಲಿ ಹೊಂಟಿಲ್ಲ, ಒಂದ ವಾರದ ಲಗ್ನ ಆಗ್ಬೇಕು.
ಹ್ಞೂ, ಒಂದು ವಾರ ಅಲ್ಲ ಒಂದು ವರ್ಷ ಆದ್ರೂ ಲಗ್ನ ಆಗೋದಿಲ್ಲ. ಯಾಕಂದ್ರೆ ನೀನು ನಾ ದೊಡ್ಡಕಿನಾಗಿಲ್ಲ ನೀ.
ಯಪ್ಪ, ಎಷ್ಟ್ ಎತ್ತರ ಅದಿನ್ನೆ
ಏ ನನಗೆ ಗೊತ್ತೈತಿ ಬಾ, ಎತ್ತ ನನಗೆ ಗೊತ್ತಿಲ್ಲ ಅಣ್ಣ.
ನಾ ನಡಿ ಶಾನೆ ಅದಿ, ನಾ ಒಳ್ಳೆ ನಿನ್ ಜೋಡಿ ಬಣ್ಣ.
ಬಾಬಾ ಸ್ವಾಮಿಗಳು ನಮಸ್ಕಾರ ರೀ. ದೊಡ್ಡ ಅಪ್ಪಾರ ಇಲ್ರಿ?
ಬರ್ರಿ, ನಮಸ್ಕಾರ ಬರ್ರಿ. ದೊಡ್ಡ ಅಪಕಾರ ತಿಳ್ಕೊಂಡ್ರಲ್ಲ
ಅಯ್ಯೋ ಅಪ್ಪ, ನಾ ಅವ್ರಿಗೆ ಭೇಟಿಗೆ ಹಾಕಿ ಬಂದಿದ್ರಿ, ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗಾಕ ಬಂದೀನಿ.
ದೊಡ್ಡ ಅಪ್ಪಾರ ಈಗ
ಏ ನೀವೇನೇನು ಮಣ್ಣು ಹಚ್ಚುದ್ರಿ? ನಾವು ದೊಡ್ಡ ಹಬ್ಬಗಳಿಂದ ಆಶೀರ್ವಾದ ತಗೊಂಡು ಹೋಗಾಕ ಬಂದನ್ರಿ. ನಮ್ಗೆ ಅವ್ರ ಆಶೀರ್ವಾದ ಪಡ್ಕೊಂಡ್ ಮೇಲೆ ಚಲೋ ಆಗೈತ್ರಿಪ್ಪ. ಎಲ್ಲಿ ಹೋಗಿದ್ರಿ ಯಾರು?
ಸತ್ತೋಗ್ಯಾರ ಅವ್ರು. ಅವನೇ ಮಾಡ್ತಾರೆ ಹಲಕಟ್ ಸ್ವಾಮಿ ಅವ ಆಶೀರ್ವಾದ ಕೊಡಾಕ ವಿಚಾರ ಮಾಡ್ತಿದ್ರಿ ಅವ. ನಾ ಕೊಡ್ತೇನೆ, ಎಲ್ಲ ಕೊಡ್ತೀನಿ, ತಳ್ಕೊಂಡ್ರಿ.
ನಿಮ್ಮ ಆಶೀರ್ವಾದ ತಗೊಂಡು ಏನು ಮಾಡ್ರಿ? ನನ್ನ ಮಗಳು ಕರ್ಕೊಂಡ್ ಬಂದನಿ, ಅವ್ರು ಬೇಕಾಗ್ಯಾರ ನಮ್ಗೆ. ಕೊಂಡ್ರಿ
ಯಪ್ಪ, ಅಪ್ಪರ್ ಸತ್ತಾರಂದ್ರ ನಾವ್ ಇಲ್ಲಿ ಕುಂದ್ರದ್ ಬೇಡ, ಎದ್ದು ಹೋಗುಣ ಬಾ.
ಬ್ಯಾಡಗಪ್ಪ, ಬರುದು ಬಂದದು ಊಟ ಮಾಡ್ಕೊಂಡು ಹೋಗುನು.
ಏನು ನಿನ್ನೋಣ, ಅವ್ರ ಅಪ್ಪರ್ ಸತ್ತಾರಂತಾರ, ನಿನಗ ಊಟ ಚಿಂತೆ ಹತ್ತೈತಲ್ಲ.
ಊಟ ಊಟ ಚಿಂತೆ ಸದಾ ಆಟೊಳಗೆ ಬರ್ತಾರ ಗಪ್ಪ, ನೋಡು ಬರ್ತಾರ ನೋಡ.
ಅವ್ರ ಬರ್ತಾರ ಅನ್ನೋದು ಕನಸು ಬಿದ್ದತ್ ನಾ ನಿನಗ.
ಓ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಸ್ವಾಮಿಗಳ. ಯಪ್ಪ ನೀವು ಸತ್ತಾರ ತಿಳಿರಲ್ರಿ?
ಯಾವ್ರಿ ಹೇಳಿದವ?
ಅವರ ನಿಮ್ಮ ಶಿಷ್ಯರ?
ಏನೋ ಮಗನ ಏನು
ಏ ನಾ ಏನು ಹೇಳ್ರಪ್ಪ, ಏನು ಹೇಳ, ನಾ ಏನು ಹೇಳಲ್ಲ, ನಾ ಮಾತಾಡೇ ಇಲ್ಲ, ನಾ ಹೇಳಿಲ್ಲ ಹೇಳ್ರಿ.
ಸತ್ತಿನ ಸತ್ತಿನ ಅಂತ ಹೇಳ್ತ್ಯಾ? ಇಲ್ಲ ರೀ, ಇಲ್ಲೇ ಒಂದಕ್ಕೆ ಹೋಗಿದ್ದೆ ರೀ.
ಹೌದ್ರಿ, ಹಂಗಾರ ಹೇಳ್ಬೇಕಲ್ಲ ಸತ್ತ ಅಂತ ಹೇಳ್ರಿ ನೀವು.
ಹಾ ಹೌದ್ರಿ. ಏನ್ ಬೇಕಾಗಿತ್ರಿ ನಿಮಗ?
ಅಪ್ಪ, ನೀ ಹೇಳಿದಲ್ ಸಾಮ್ಗಳು ಇವ್ರನ?
ಹಾಂ, ಇವ್ರ ತಂಗಿ.
ಅವ್ನ್ ನೋಡಿದ್ರ ಏನ?
ಹಂಗೇನು ಕಾಣಿಸೋದು ಗಪ್ಪ ನೀನು, ನಾವು ನಾ ಎಲ್ಲ ಸರಿಪಡಿಸ್ತೀನಿ ತುಂಬ್ಕೊಡ್ರಿ.
ಇದ್ಯಾವ್ದ್ರಿ ಬ್ಯೂಟಿಫುಲ್ ಫಿಗರ್?
ಓ ಸ್ವಾಮಿಗಳು ಸರಿಯಾಗಿ ಮಾತಾಡ್ರಿ, ನನ್ನ ಮಗಳದಾಳಕ್ಕೆ.
ನಿಮ್ಮ ಮಗಳೇನ್ರಿ?
ಹಾಂ,
ಮಸ್ತ್ ಐತ್ಲ?
ಏನು ಗುಣಗುಣ ಮಾತಾಡ್ತಾರ ನೋಡೋರು.
ಒಯ್ತೇನ? ಬ್ಯೂಟಿಫುಲ್ ಫಿಗರ್ ಮಸ್ತ್ ಐತ್ಲ?
ಒದಸ್ಕೊಂಡು ಬಿಡ್ಸ್ಕೊಂಡು ಸಾಕಾಗೈತೆ ನನಗೆ.
ಯಪ್ಪ, ಏನ್ ಮಾತಾಡ್ತಾರ ಅವ್ರ ಗುಣಗುಣ?
ಏ ಸ್ವಾಮಿಗಳು ಏನು ಗುಣಗುಣ ಮಾತಾಡ್ದಾರೆ?
ಈ ಕಡೆ ಆಡ್ರಿ, ನಮ್ದು ಮಂತ್ರ ಮಂತ್ರ ಯಾವ್ದು ಹಾಕ್ಬೇಕಂತ ಪ್ಲಾನ್ ಹಾಕಕತ್ತಿದ್ವಿ.
ನಾವು ಮಂತ್ರಾನ ಇಲ್ಲಿ ನಾವು ಮತ್ತೆ ನೀವು ಅಂತಾಗ ನೆನಪು ಬಂದದ, ಮತ್ತೆ ನೀವು ಆ ಕಡೆ ಗುಣಗುಣ ಮಾತಾಡೋದು ನಮ್ಗೇನು ಗೊತ್ತಾಕತಿ?
ಹುಡುಗಿ ಸಾಲಿ ಹೋಗ್ಕಳ್ರಿ,
ಆಕಿ ಹತ್ತನೇ ಮುಗಿದೈತೆ ಆಕಿದ.
ಹತ್ತೈತಿ ರೀ.
ಹ್ಞೂ,
ಸಣ್ಣ ಹುಡುಗರಿಗೆ ತಿನ್ನ ತಿನ್ನಕತ್ತಾಳಲ್ರಿ.
ಆಕಿ ನಾವು ಸಣ್ಣ ಹುಡುಗರ ಇರ್ತದವು.
ಓಹೋ, ನೋಡಿ.
ಹಾಂ,
ಯಾಕ್ರಿ ಹೊಟ್ಟೆ ಉರಿ ಬಿದ್ದತನ್ರಿ?
ಹಾ, ಹೊಟ್ಟೆ ಉರಿ ಬಿದ್ದತ್ರಿ, ಎಲ್ಲಾ ಕಡೆ ಬೆಂಕಿ ಬೆಂಕಿ ಬಿದ್ಬಿಟ್ಟೈತ್ರಿ ನಮ್ಗೆ.
ಸ್ವಾಮಿಗಳಿಗೆ ಅವ್ರಿಗೆ ತಿನ್ನೋಂಗೈತಿ.
ನಿಮ್ಮ ಬ್ಯಾಂಕ್ ಬಿದ್ರ ನಾ
ಏನ್ರಿ ನಿಮ್ ಸಮಸ್ಯೆ?
ನನಗ್ ಮದುವೆ ಆಗ್ಬೇಕ್ರಿ.
ನಡ್ರಿ ಹಂಗಂದ್ರ ಹೋಗೋಣ.
ಏ ಸ್ವಾಮಿ, ಯಾಕ ತೆಲಿಗಿಲ್ ಕೆಟ್ಟತೇನೆ ಮಣಿತಾನ ಕೇಳಾಕ ಬಂದ ಆಕಿಗೆ.
ಅದೇ ಒಳಗ್ ಬೇರೆ ಐತ್ರಿ ಮಂತ್ರ.
ಏ ಎಲ್ಲಿ ಬೇರೆ ಅಲ್ಲೇ ಇರ್ಲಲ್ಲ, ಇಲ್ಲಿ ಅದಕ್ಕೆ ಏನ್ ಮಾಡೋ ಪರಿಹಾರ ಆಕತ್ತಂದ್ರೆ ಅಷ್ಟೇ ಹೇಳ.
ಅದೇ ಮ್- ಅದು ಮಂತ್ರ ಒಳಗೈತ್ರಿ ಅಲ್ಲಿ.
ಆ ಮಂತ್ರ ಅಲ್ಲೇ ಇರ್ಲಿ, ಇದು ಪರಿಹಾರ ಅಷ್ಟೇ ಹೇಳ ನನಗೆ. ಆ ಹಿಂದೆ ಮಂತ್ರ ಕೊಡಕ್ಕೆ ಅದನ್ನ.
ಒಳಗೆ ಹೋಗ್ಬೇಕ್ರಿ ಅಲ್ಲಿ.
ಏ ಎಲ್ಲಿ ಒಳಗ ಏನ್ ಗವಿ ಕರ್ಕೊಂಡ್ ಏನ?
ಯಪ್ಪ, ಇಟ್ಟೆಲ್ಲ ಮಾತಾಡ್ತಾರಲ್ಲ ಇವ್ರು, ಇವ್ರಿಬ್ರು ಲಕ್ಷಕ್ಕಿದ್ದಂಗ ಅದಾರೋ, ನೀ ಒಳ್ಳೆ ಕರ್ಕೊಂಡ್
ಏ ನೀನ್ ಅವ್ನು ಸುಮ್ಕೊಡ್ರ, ಅವ್ರೇನೋ ಹೆಚ್ಚ ಕಡಿಮೆ ಮಾತಾಡ, ಇಬ್ರು ಚಂಡ ತೆಗ್ದು ಇಲ್ಲೇ ದೇವ್ರ ಮುಂದೆ ಹೋಗ್ಬಿಡ್ನು.
ಯಾರ್ ಚಂಡ ತೆಗಿತಿ?
ನಾ ಹೇಳಾಕ್ತೇನೆ ತೆಪ್ಪಿರ ಏನಾರು ಸ್ವಾಮಿಗಳು ಕೈ ತೆಪ್ಪಿ ಮಾತಾಡ್ರಂದ್ರೆ ಚಂಡ ತೆಗಿತು ಹಾಕ್ತದ ನಾವು. ನನ್ನ ಮಗಳು ಹೇಳ್ತಾನೆ.
ಓ, ನಿಮ್ದು ತಕೋತೀರ?
ಹಾ, ನಿಮ್ಮ ನಮ್ಮ ಅಲ್ಲಿ ನಿಮ್ಮ ಇಬ್ರು.
ಏ ಯಾಕ್ರಿ ಸ್ವಾಮಿಗಳ ನಮ್ಮ ಯಾಕ್ರಿ ನಿಮ್ಮ ತೆಗೆದಿಟ್ಟು ಹೊಕ್ಕನತ್ರಿ ಅವ
ಹಾ, ಯಾಕೋ ನಮ್ಮ ಅಡ್ಡಕ್ ಬಂದ್ ನಮಗ ಧಮ್ಕಿ ಹಾಕಕತ್ತಿ
ಹೌದು, ಮತ್ತೆ ಯಾಕೆ ಬರ್ತಾರೆ ಮಾತಾಡ್ರೆ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕೇಳ್ಯಾರನ
ಮಗನ. ಕಿವಿ ಕೋತ್ ಕಚ್ಚ ಕಚ್ಚ ತಿಂದ ಬಿಡ್ತೀನಿ ನಿನ್ನ.
ಮಗಳೇ ಏನೋ ಭಾಳ ಮಾತಾಡ್ತಾನೆ, ಕಿವಿ ಕೈತನೋ ಕಚ ಕಚ ತಿತ್ತನೋ ಅಂತ ಏನು ತೆಗೆದ ಬಿಡ್ನೋ ನೀವು?
ಕರ್ಕೊಂಡ್ ಬಂದ ನೀ ನಾ ಅಲ್ಲ.
ಏ ನಂದ ಬಿಡ ತಪ್ಪು ಅದಲ್ಲ, ಸ್ವಾಮಿಗಳು ಚಲೋದಾರ ಕರ್ಕೊಂಬಂದಾನಿ.
ಏ ಏನು ಸಮಸ್ಯೆ ಐತೆ ಹೇಳ್ರಿ.
ಈಕಿಗೆ ಮಣ್ತಾನ ಸಿಗೋಲಾಗ್ಯಾವ, ಚಲೋ ಮಣ್ತಾನ ಬಂದ್ರೆ ಕೊಡ್ಬೇಕಂತ ಇಟ್ಕೊಂಡು ಕೂತದು,
ಸಾಮ್ಗೊಡ್ರಿ,
ಹ್ಮ್,
ಮಣ್ತಾನ ಬರೋ ಕೊಡ್ಬೇಕು.
ಒಂದ ವಾರದಾಗ ಮದ್ವೆ ಆಗ್ಬೇಕ್ರಿ, ಒಂದ ವಾರದಾಗ ಆಗ್ಬೇಕ್ರಿ.
ಏನವ? ನಾನು ಬ್ರೋಕರ್ ಅಲ್ಲವ, ಸ್ವಾಮಿ ಅದೀನಿ.
ಹೇ ನೀನು ಒಂದೇ ವಾರ ಏನು ಮದುವೆ ಆಕತ್ತೆ ಸುಮ್ ಕೊಡ್ರಿ. ಅವ್ರು ಹೇಳುದ್ರ ನಾವು ನಾವು ಒಂದು ವಾರ ಬಿಟ್ಟು ಮಾತು ಹೇಳ್ತಾರೆ, ಮತ್ತೆ ಹೊಡ ಮಾಡಿ.
ಹಾ, ಗೊತ್ತಾತ್ ನೋಡಿ, ಎಲ್ಲ ಅರ್ಧ ಕುಡ್ದು ಬಿಟ್ಟದ ನಾವು. ಅವನ ಸ್ವಾಮಿ ಆಗಿದ್ನ, ನನಗೆ ದೊಡ್ಡ ಸ್ವಾಮಿ. ಹೇಳ ಹೇಳ.
ನಾವ್ಯಾಂಗ ಸ್ವಾಮಿ ಅಕ್ಕಿವಿ ಈಗ ನೀವು ಸ್ವಾಮಿದವ್ರು ಅಂತ ಬಂದದು, ಈಗ ಚಲೋ ಮನ್ತಾನ ಸಿಗಬೇಕು, ಚಲೋ ಮನ್ತಾನ ಸಿಗೋ ಸ್ವಲ್ಪ ಅದಕ್ಕೆ ಏನಾದ್ರು ಆಧಾರ ಮಾಡಿಕೊಡ್ರಿ ನಮಗೆ.
ಹ್ಞೂ, ಅದಾರ
ಹ್ಞೂ
ಅವ್ ನೂರ್ ಎಕರೆ ಹೊಲ ಇರ್ಬೇಕ್ರಿ, ಮಹೇಂದ್ರ ತಾರ್ ಇರ್ಬೇಕ್ರಿ, ಅವಂಗ ತಿಂಗಳ ಸಂಬಳ ಹತ್ತು ಲಕ್ಷ ರೂಪಾಯಿ ಇರ್ಬೇಕ್ರಿ.
ನೋಡ್ತೀನಿ ವಿಚಾರ. ಹ್ಞೂ ಹ್ಞೂ ಹತ್ತು ಲಕ್ಷ ರೂಪಾಯಿ
ಹತ್ತು ಲಕ್ಷ ತೊಗೊಂಡು ಏನು ಮಾಡ್ತೀವಿ, ಒಂದು ಎರಡು ಮೂರು ಲಕ್ಷ ಇದ್ರೆ ಸಾಕು.
ಹತ್ತು ಲಕ್ಷ.
ಅಂದ್ರೆ?
ಅವ ಹೆಂಗ್ ಇರ್ಬೇಕ್ ಗೊತ್ತನ್ರಿ?
ಹ್ಞೂ
ದರ್ಶನಂಗ ಹೈಟ್ ಇರ್ಬೇಕ್ರಿ, ಸುದೀಪ್ನಂಗ ವೈಟ್ ಇರ್ಬೇಕ್ರಿ, ಸಲ್ಮಾನ್ ಖಾನ್ ಬಾಡಿ ಇರ್ಬೇಕ್ರಿ, ರಜನಿಕಾಂತ್ ಕೂದ್ಲ್ ಇರ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಇಟ್ಟೆಲ್ಲ ಕ್ವಾಲಿಟಿ ಇರೋ ಒಬ್ಬ ಹುಡುಗ ಬೇಕ್ರಿ.
ಆ ಥರ ನಾ ಇಲ್ಲ ಏನ್ರಿ?
ಏನಂದ್ರಿ?
ಓ, ಏನಿಲ್ಲ, ಹುಡುಕ್ತೀನಿ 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 ರೀ.
ಹಾ ರೀ, ಇಟ್ಟೆಲ್ಲ ಕ್ವಾಲಿಟಿ ಇರೋ ಒಬ್ಬ ಹುಡುಗನ್ ಹುಡುಕ್ರಿ.
ಹಾಂ, ಹುಡುಕ್.
ಒಂದ್ ವೇಳೆ ಆಟ ಯಾವುದು ಅದ್ರೊಳಗೆ ಒಂದ ಮಿಸ್ ಆತಂದ್ರ ನಾವು ನಿಮ್ಮನ್ನ ಒಟ್ಟ ಬಿಡಂಗಿಲ್ಲ.
ಹಾಂ,
ಮತ್ತೆ
ಏನ್
ಯಪ್ಪ, ಅವ್ರಿಗೇನ್ ಧಮ್ಕಿ ಹಾಕ್ತಿನ? ಸಾಮ್ಗಳು ಅದಾರ ಅವ್ರ. ಎಣ್ಣ ನಿನ್ನೋನ
ಧಮಕಿ ಹಾಕಾಕತ್ತಿಲ್ಲ, ಎಚ್ಚರಿಕೆ ಎಚ್ಚರಿಕೆ ಹೇಳಾಕ್ತಾನೆ ಅವ್ರಿಗೆ.
ಅವ ಗಂಡ ಹುಡುಕ್ತಾನ, ಅಂತ ಗಂಡ ಬರುವಂಗ್ ಮಾಡ್ಕೊಡಂದ್ರ ಮಾಡ್ಕೊಡ್ತಾರ.
ಗಂಡ ಹುಡ್ಕಂಗಿಲ್ಲ, ಅವ್ ಮಾಡಿಕೊಡತ್ ಹೇಳಾಕ್ತಾನೆ ನಾನು ಅದನ್ನ.
ನೀ ಸಾಕಸ್ ಮಾತಾಡ್ ಬಡದ್ ಓಡ್ಸ್ಯಾರ.
ಅಲ್ಲಪ್ಪ, ಮಾಡಿ ಕೊಡಾಕ ಮಾಡಿ ಕೊಡಕ್ ಇದು ಬಸ್ಸು ಜಯಂತಿ ಎಲ್ಲ ಮನೇಲಿ
ಯಾರು ಬಡ್ದು ಓಡಿಸ್ತಾರ
ಹಾ
ನಾಗಪ್ಪನ್ ಮಾಡಿದ್ನೆ, ಅದನ್ನ ಮಾಡಿದ್ನೆ, ಇದನ್ನ ಮಾಡಿದ್ನೆ, ಮಾಡಿ ಕೊಡಕ್ ನಾನು ಏನು ಹೆಂಗ ಹುಡುಗ ಹೆಂಗ ಇರ್ತಾನ ನೋಡಿ ಹೇಳೋರ್ ನಾವ್ ಇನ್ನ.
ಅಷ್ಟೇ ಹೇಳ್ರಿ. ಚಲೋ ಪಕ್ಕಿ ಸಿಗುವಂಗ ಮಾಡಿ, ಮನ್ತಾನ ಚಲೋ ಇರ್ಬೇಕು, ಹುಡುಗ ಚಲೋ ಇರ್ಬೇಕು ನೋಡಿ ಒಟ್ಟ.
ಹ್ಮ್, ಕೈ ಕೊಡ್ರಿ.
ಕೈ ಏನು ಬೇಡ ಹಂಗ ಹೇಳ, ಕೈ ತೊಗೊಂಡು ಮಾಡೋದು ಹಂಗ ಹೇಳ, ಹೇಳಕ್ ಬರ್ತದ ಹಂಗ.
ಹಾ, ಎದ್ದಡಿ ನಡಿಯ ಕಡೆ.
ಏ ಸ್ವಾಮಿಗಳು ಗಪ್ರಿ, ಅಲ್ಲಿಂದ ಇಲ್ಲಿ ಬಂದದ ಗೌರವ ಇಲ್ಲ ನಮಗೆ.
ಏ ಬಲಗೈ
ಕೈ ಕೊಡ್ರಿ,
ಏ ಸುಮ್ಕೊಡ ನೀನು ಅವ್ನು ಬರೀ ಕೈ ಕೊಡಕ್ ಹೋಗಿಲ್ಲ ನೀ.
ಏ ನೀನ್ ನೋಡ್ ಬಹುಶಃ ಹೇಳ್ತಾರ, ಸುಮ್ಕೊಂಡ್ರಿ ಎಲ್ಲಿ ಮಠ ಕರ್ಕೊಂಡ್ ಬಂದಿ?
ಏ ಕೈ ಕೊಡಾಕ.
ಏನು ಕೈ
ಕೈ ಕೊಡ್ರಿ.
ಓ ಗುರುಗಳ ನೋಟ್ ಗಪ್ರಿ.
ನಾ ನೋಡಕತ್ತೀನಿ ಗಪ್ಪು ನಮ್ಮ ಹಂಗೆ ನನ್ನ ಮಗನ ಇಂತಕ್ಕ ಕೈ ನೇಲಿ ಇರ್ತಿ ಕಡ್ರಿ, ನೀವು ನೋಡ್ತೀನಿ ಇಂತಕ್ಕ ಬಾರಿ ಜಿಗದ್ ಓಡಿ ಬರ್ತಾನ.
ಏ ಮೊದಲು ನೀವು ಬಡ್ದಾಡ್ರಿ, ಕೈ ನೋಡ್ತೀರ ಏನು ಇಲ್ಲೋ?
ಆಯ್ತು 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 ಆಯ್ತು, ಕೈ ಕೊಡ್ರಿ.
ಎಂತ ಸ್ವಾಮಿಗಳು ನೀವು?
ಸ್ವಾಮಿ ಅಂತ ಸ್ವಾಮಿಗೆ ಮೀ ಅಂತೀನಿ.
ಮ ನಾನು ಚಲೋದೈತ್ ಬಂದ್ರೆ ನೀನ್ ನಾವು ಕೈ ಹಿಡ್ತಾ ನೀವು ಕೈ ಹಿಡ್ತೀರಿ.
ಏ ಯಪ್ಪ, ಸುಮ್ ಕುಂದ್ರ, ಕೈ ಕೊಟ್ಟಾಕಿನ ನೀ ಅಲ್ಲ, ಸುಮ್ ಕುಂದ್ರ.
ಏ ನೀನ್ ಅವ್ನು ಒಬ್ರ ಕೈ ಹಿಡ್ಲಿ, ಅವ್ನು ಜಗ್ತಾನ ಮತ್ತೆ ಹಿಂದೆಚ್ಚೆ.
ನೀ ಸುಮ್ ಕುಂದ್ರ. ನೋಡ್ರಿ ಸ್ವಾಮಿ.
ಹಾ ನೋಡ್ತೀನಿ, ಇತ್ತ ಬರ್ರಿ.
ಇಟ್ಟೇ ಇರ್ಲಿ ಇಟ್ಟೇ ಇರ್ಲಿ, ಭಾಳ ಮುಂದಕ್ಕೆ ಹೋಗ್ಬೇಡ.
ತಡೆ ಸುಮ್ ಕುದ್ರಿ. ಎಷ್ಟೈತೆ ಸಾಲಿಗೆ ಹೋಗ್ತೀರಿ?
ಟೆಂತ್.
ಓ ಟೆಂತ್ ಏನ್ರಿ? ನಾನು ಮುಂದೆ ಬಂದೆ ರೀ.
ಈ ಕಡೆ ಸರಿ ನಟ.
ಏ ಯಪ್ಪ, ಸುಮ್ಮರ ಕುಂದ್ರತೆ, ಎದ್ದು ಹೋಲೆ.
ಏ ನೀನ್ ಅವ್ನು ಅವು ಮುಂದೆ ಬರಾಕ್ತಾನೆ ಕಾಡ್ದ, ನೀನು ಮುಂದೆ ಹೋದ್ರೆ ಅವು ಮುಂದೆ ಹೋಗೋದು ಏನು ತಗೋಬೇಕಣ?
ಮಂಗ್ಯ ನನ್ನ ಮಗನ ನೋಡ್ಲೆ ಬೇಡ ಆಕಿಗೆ, ನೋಡ್ಲೆ ಬೇಡ.
ಏ ಎಂತ ಸ್ವಾಮಿ ಅವ? ಏ ಮಗಳ ಬ್ಯಾಡ ಬಾನಿ, ನಾಳೆ ನಾಟ್ ಬರು ಬಾ ಮತ್ತೆ.
ನೋಡ್ರಿ ನೋಡ್ರಿ, ಎದ್ ನೋಡ್ರಿ ಹಂಗಂದ್ರ.
ನಡ್ತೋರಿ ನಡ್ತ ಬಾ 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 ಮಗಳ ಬೇಡ ಬೇಡ ಬಾಣಿ ಬೇಡ ಬಾಣಿ ಹೇಳ.
ತಂಗಿ ಕೈ ಕೊಟ್ಟು ಹಂಗ ಹೋಗ್ಬೇಡ.
ನೋಡ್ರಿ ಆಕದ ನಿಮ್ಮ ಅಪ್ಪರದಂಗೆ ಕಾ ಇದು ಡೈಲಾಗ್.
ಏ ನೀನು ಅವ್ನು ಬ್ಯಾಡ ಬಾ ಇಲ್ಲಿ,
ಏ ಯಪ್ಪ ಬಿಡೆ.
ಬ್ಯಾಡ ಬಾ ಮತ್ತೆ ಹೊರಮ ಬರ್ನು ಬ್ಯಾಡ ಬಾ. ಸ್ವಾಮಿ ಸುಮಾರು ಕಂದ್ರೆ ಬ್ಯಾಡ ಬಾಣಿ ಬ್ಯಾಡ.
ಏ ಏ ಸುಮ್ಮ ಕುಂಡ.
ಏ ಹೋಗ್ರ ಇಬ್ರು ಅವ್ರ ಅದಾರ ನೀವು ಬ್ಯಾಡ ಬಾ
ಏ ಯಪ್ಪ.
ಆಕಿ ಅಂತರೂ ಫಿಗರ್ ಮಸ್ತ್ ಅದಾಳ.
ಬ್ಯಾಡ ಬಾರವ ನೀನು ನೀವು ಹೊರಮ ಬರ್ನು ಮತ್ತೆ.
ಹೆಂಗಾರ ಗೊತ್ತಿಲ್ಲ, ಇವತ್ತು ಅವ್ರ ಮನೆ ಕೂಡ ಅಕ್ಕಿ ಕಾಳು ಹಾಕಿ ಬರ್ತೀನಿ ನಿಂಗೆ. ಅಲ್ಲಿ ಮತ್ತೆ ಇಲ್ಲಿ ಕುಂದ್ರು.